ಚುನಾವಣೆ ನಡೆಯಲಿ ತಮಗೆಲ್ಲ ಗೊತ್ತಿದ್ದಂಥ ವಿಷಯ. ಆ ಚುನಾವಣೆ ಕುರಿತ ಊಹಾಪೋಹಗಳು ನಡೆದವು ನಮ್ಮ ತಾಲೂಕಿನ ತಾಲೂಕಿನಾಗ ಇರಲಿ, ನಗರದಾಗ. ಅದ್ರಾಗ ವಿಶೇಷವಾಗಿ ನಾವಿವತ್ತು ಹುಕ್ಕೇರಿ ನಗರದ ಲಿಂಗಾಯತ ಸಮಾಜದ ಮುಖಂಡರೆಲ್ಲ ಕೂಡಿ ಏನೋ ಒಂದು ಅಪಪ್ರಚಾರ ನಡೆದೈತಿ, ಇಲ್ಲ ಇವರೆಲ್ಲ ಲಿಂಗಾಯತರು ವಿರೋಧಿದಾರು, ಅಂಥವ್ರ ಬೆನ್ನ ಯಾರಿಲ್ಲ, ಎಲ್ಲ ಲಿಂಗಾಯತ ಸಮಾಜ ಯಾರೂ ಓಟ್ ಹಾಕೋದಿಲ್ಲ ಅನ್ನುವಂಥ ಒಂದು ಊಹಾಪೋಹ ನಡೆದವು. ಜನರ ಕಿವಿಗೆ ಅಲ್ಲಿಂದ ಒಬ್ಬರಿಂದ ಒಬ್ಬರಿಗೆ ಅಂಥ ಯಾವುದೇ ಒಂದು ವಿಷಯ ನಡೆದಿಲ್ಲ. ಮತ್ತು ನಾವು ಏನಿದೆವು ಎಲ್ಲ ಸಮಾಜದವರು, ಲಿಂಗಾಯತ ಸಮಾಜದವರು ವಿಶೇಷವಾಗಿ ಈಗಾಗಲೇ ನಾವು ಪಕ್ಷಾತೀತವಾಗಿ ಹಿಂದಾದ್ರೂ ಈ ಒಂದು ನಾವು ಒಳ್ಳೆಯ ಕೆಲಸ ಮಾಡುವಂಥ ಪ್ಯಾನಲ್ಗೆ ಸಹಕಾರ ಕೊಡ್ಕೊತ ಬಂದೆವು. ಅದೇ ರೀತಿ ಈಗೇನು ಅಪ್ಪನಗೌಡ ಪ್ಯಾನಲ್, ಅಪ್ಪನಗೌಡ ಪಾಟೀಲ್ ವಿದ್ಯುತ್ ಸಹಕಾರಿ ಪ್ಯಾನಲ್ ಏನು ಬರೋ ಚುನಾವಣೆಗೆ ಐತಿ, ಅದಕ್ಕೆಲ್ಲರೂ ಕೂಡಿ ಒಂದು ಒಮ್ಮತದಿಂದ ಇನ್ನೂ ಒಂದು ದೊಡ್ಡ ಸಭೆ ಮಾಡೋರಿದ್ದೆವು. ಆದ್ರೆ ಅದಕ್ಕಿಂತ ಮುಂಚೆನ ಇಲ್ಲಪ್ಪ ಈಗ ಒಂದು ಪತ್ರಿಕಾ ಹೇಳಿಕೆ ನೀಡೋಣ ಅಂತೇಳಿ ನಮ್ಮ ಹಿರಿಯರೆಲ್ಲ ಕೂಡಿ ಏನು ನಮ್ಮಲ್ಲಿ ಹೇಳ್ತಾರೆ ನಿಮ್ಮಲ್ಲಿ ಹೇಳ್ತಾರೆ ಅಂತೇಳಿ ವಿಷಯ ಬರಕತ್ತಾಗ ಎಲ್ಲ ಕೂಡಿ ಮಾತಾಡ್ಕೊಂಡು ಇವತ್ತೊಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆಪಡ್ತೀವಿ. ಆ ಪ್ರಕಾರ ಎಲ್ಲರೂ ಒಮ್ಮತದಿಂದ ನಾವು ಇವತ್ತು ನಮ್ಮ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ಗೆ ನಮ್ಮ ಸಮಾಜದ ಏನಿದೇವು ನಾವು ಹಂಡ್ರೆಡ್ ಪರ್ಸೆಂಟ್ ಸಹಕಾರ ಮಾಡ್ತೇವೆ ಅನ್ನೋ ಇವತ್ತಿನ ಸಭೆಯ ಉದ್ದೇಶ ಈ
ಎಲ್ಲ ಸಾಮಾಜಿಕ ಕೆಲಸ ಮಾಡಿಸ್ಕೊಂಡ್ ಬಂದ. ಆವಾಗ ಜಾತಿ ಭೇದ ಇರಕ್ಕಿಲ್ಲ. ಅಥವಾ ಈಗೇನು ಊಹಾಪೋಹ ಎಬ್ಸಿದರು ಈ ವಿಷಯ ಈ ಜನರಿಗೆ ಈ ಹಿಂದೆ ಈ ಎಲ್ಲ ಸಂಘ ಸಂಸ್ಥೆಯೊಳಗೆ ಅವ್ರ ಸಹಾಯ ಸಹಕಾರ ಮಾಡಿದಾರೆ. ಅವತ್ತು ಜಾತಿ ವಿಷಯ ಇರಲಿಲ್ಲ. ಇದ ವಿದ್ಯುತ್ ಸಹಕಾರಿ ಸಂಘದೊಳಗೆ ಹಿಂದಿನ ಚುನಾವಣೆ, ಹಿಂದಿನ ಎರಡು ಚುನಾವಣೆದಾಗ ಅವ್ರ ಜೊತೆ ಪೂರ್ಣ ಸಹಕಾರದಿಂದ ಅಪ್ಸಾತಿ ಒಳಗೆ ಮುಗಿಸಿದಾರೆ. ಮತ್ತು ಅಲ್ಲಿ ಆಡಳಿತ ಮಂಡಳಿಯೊಳಗೆ ಹೊಂದಾಣಿಕೆ ಇದ್ರು ಇಷ್ಟು ದಿವಸ. ಈಗ ಒಮ್ಮಿಂದನೇ ಜಾತಿ ವಿಷಯ ಬಂತು. ಇದು ಆ್ಯಕ್ಚುಲಿ ಅಂದರೆ ವಿರೋಧಿಗಳು ತಮ್ಮ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಕೆಟ್ಟಿದ್ರಿಂದ ಯಾವುದೋ ಒಂದು ಮುದ್ದೆಯನ್ನು ಎಬ್ಬಿಸಿ ಅದರ ಫಾಯ್ದೆ ಮಾಡಬೇಕಂತ ಹೇಳಿ ನಡೆಸಿದಾರೆ. ಆದ್ರೆ ಬಹುಶಃ ತಾಲೂಕಿನ ಎಲ್ಲ ಜನರು ಇದರ ಹಿನ್ನೆಲೆಯನ್ನು ಅರ್ಥವ್ರದಾರ. ಪರಿಸ್ಥಿತಿ ಎಲ್ಲರಿಗೂ ಗೊತ್ತೈತಿ. ಅದರಿಂದ ಇದು ಏನು ಪರಿಣಾಮ ಬೀರಂಗಿಲ್ಲ. ಈ ವಿಷಯ ಆ್ಯಕ್ಚುಲಿ ಜಾತಿ ವಿಷಯ ಅನ್ನೋದು ಇಲ್ಲ ಅಂಥೇಳಿ ನಮ್ಮೆಲ್ಲರೂ ಅಭಿಪ್ರಾಯ.
ಫ್ಯಾಮ್ಲಿ ಎಲ್ಲಿ ಏನು ನಮ್ಮೊಳಗೆ ಅದಾರೋ ಇಲ್ಲೇನು ಅವರು ಎಲ್ಲಿ ಅಭ್ಯರ್ಥಿ ಆಗಾನಿಲ್ಲ. ಅಭ್ಯರ್ಥಿ ಮಾಡುವಂಥವ್ರು ಏನೆಲ್ಲ ಇಲ್ಲವ್ರು ಅದಾರು ಮತ್ತು ಎಲ್ಲ ಜಾತಿಯವ್ರು ಅದಾರ.
ಯಾವ ಆಗತ್ತೆ
ಆ ಜಾತಿ ಈ ಜಾತಿ ಅನ್ನುವಂಥ ವಿಷಯ ಅವ್ರೇನು ತೆಗ್ದಿಲ್ಲ. ಹಾಂ, ಏನು ಒಂದು ನಿಯಮಾವಳಿ ಜನರೂಢಿ ಹುಕ್ಕೇರಿ ತಾಲೂಕ್ನಾಗ ಐತಿ, ಆ ಪ್ರಕಾರ ಯಾವ್ಯಾವ ಸಮುದಾಯ ಏನದಾವು ಎಲ್ಲರಿಗೂ ಪ್ರಾಶಸ್ತ್ಯ ಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಅವರು ಪ್ಯಾನಲ್ ಮಾಡ್ತಾರೆ. ಅಪ್ಪನಗೌಡ ಪಾಟೀಲ್ ಇನ್ನ ತಕ್ಕ ಅಪ್ಪನಗೌಡ ಪಾಟೀಲ್ ಹೆಸರು ವಾಪಸ್. ಈ ನಾಳೆ ಚುನಾವಣೆ, ಈಗ ಚುನಾವಣೆ ನಡೆಸುವಂಥ ಪೆನಲನ್ನು ಅಪ್ಪನಗೌಡ ಪಾಟೀಲ್ ಅವರ ಹೆಸರಿನೊಳಗೆ ನಡೀತಕ್ಕಂಥದ್ದು. ಸತೀಶ್ ಜಾರಕಿಹೊಳಿ ಅಂತ ಅವ್ರ ನೇತೃತ್ವ, ಶಶಿಕಾಂತ್ ನಾಯ್ಕರು ಅದಾರು. ಈ ಎಲ್ಲ ಸಮಾಜ ಐತಿ, ಯಾವ ಇವರ ಅವರ ಅನ್ನುವಂಥದ್ದು ಏನು ಪ್ರಶ್ನೆ ಇಲ್ಲ. ಎಲ್ಲರೂ ಕೂಡಿ ಸಹಕಾರಿ ಸಂಘ ನಡೆಸೋದೈತಿ.
ಜೊಲ್ಲೆ
ಜೊಲ್ಲೆ ಅವರು ಅದಾರು.
ಈ ರಾಜಕೀಯ ಬಣ್ಣ ಇಲ್ಲ.
ಹಾಂ, ಇದಕ್ಕೆ ರಾಜಕೀಯ ವಿಷಯ ಏನಿಲ್ಲ, ಯಾವ ಪಕ್ಷಾತೀತವಾಗಿ ಒಂದು ಗುಂಪುಗಾರಿ ನಡೆದೈತಿ. ಅಲ್ಲಿಯೂ ಹಂಗೆ ಕೂಡಿದಾರು, ಪಕ್ಷಾತೀತವಾಗಿ ಅಲ್ಲಿಯೂ ಕೂಡಿದಾರೆ, ವಿರೋಧ ಪಕ್ಷದಾಗೂ ಕೂಡಿದ್ದಾರೆ. ಅದಕ್ಕೆ ಜಾತಿ ಬಣ್ಣ ದಯಮಾಡಿ ಬೆಳಿ ಬೆಳೆಸ್ಬೇಡ್ರಿ. ನಿನ್ನೆ ಎ ಬಿ ಪಾಟೀಲ್ ಸಾಹೇಬ್ರ ಎಲ್ಲೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಸಹಕಾರ ರಂಗದಾಗ ಜಾತಿ ಗೀತಿ ಇಲ್ಲ ಅಂತ ಹೇಳಿ ಸ್ಪಷ್ಟ ಹೇಳಿದಾರೆ. ಅದೇ ರೀತಿಯಾಗಿ ನಮ್ಮದು ಹೇಳಿಕೆ ಹಂಗೈತಿ. ಅದಕ್ಕೆ ಜಾತಿ ಅಥವಾ ಲಿಂಗಾಯತ್ ಸಮಾಜ ಇವ್ರ ಬೆಂಬಲಕ್ಕಿಲ್ಲ ಅಂತೇಳಿ ಹಿಂಗೆ ಏನು ನೆಪ್ಸಾಕ್ತಾರಲ್ಲ, ಅದೆಲ್ಲ ಸುಳ್ಳೈತಿ. ಯಾವ ಲಿಂಗಾಯತರಿಗೂ ಇನ್ನೂ ತನಕ ಅನ್ಯಾಯ ಮಾಡಿಲ್ಲ. ಎಲ್ಲರೇ ಅನ್ಯಾಯ ಮಾಡಿದಾರ ಅನ್ನುವಂಥದ್ದು ಏನರೇ ಉದಾಹರಣೆ ಈ ಚುನಾವಣೆ ಅಷ್ಟೇ ಅಲ್ಲ, ಈ ಹಿನ್ನೆಲೆ ಒಳಗೆ ಎಲ್ಲರೇ ಅನ್ಯಾಯ ಆಗಿದ್ರು ತೋರಿಸ್ಕೊಡು, ಯಾರೇ ಚರ್ಚೆ ಮಾಡೋಣ, ಎಲ್ಲಿಯೂ ಏನೂ ಆಗಿಲ್ಲ. ಸುಮ್ಮನೆ ಎಬ್ಬಿಸಿ ಜನರನ್ನ ಮನಸ್ಸು ಗೊಂದಲ ಕೆಡಿಸಬಾರ್ದು ಅಂತೇಳಿ ನಮ್ದೆಲ್ಲರದು ವಿನಂತಿ.
ಇವತ್ತು ವಿಶೇಷವಾಗಿ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ, ಅದರ ಜೊತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ, ಈ ಎರಡೂ ಚುನಾವಣೆ ಪ್ರಚಾರ ಕಾರ್ಯದಲ್ಲಿ ವಿರೋಧಿ ಅಂದರೆ ಕತ್ತಿ ಗ್ರೂಪಿನ ಜನ ಸತೀಶ್ ಜಾರಕಿಹೊಳಿ ವಿರುದ್ಧ ಒಂದು ಅಪವಾ ಅಪಪ್ರಚಾರವನ್ನು ಇವತ್ತು ಹರಿಬಿಡ್ತಾ ಇದ್ದಾರೆ. ಏನಂತಂದ್ರೆ ಲಿಂಗಾಯತರು ಯಾರೂ ಅವ್ರ ಜೊತೆ ಇಲ್ಲ, ಲಿಂಗಾಯತರು ಬಿಟ್ಟು ಅವ್ರ ಜೋಡಿ ಮಂದಿ ಅದಾರು, ಯಾರೂ ಲಿಂಗಾಯತರು ಯಾರೂ ಬಿಟ್ಟು ಹೋಗಿಲ್ಲ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ತತ್ವ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರು ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಹೇಳತ್ತಾರ ಅದು ಯಾವುದೂ ಪಕ್ಷ ಇಲ್ಲ, ಯಾವುದೂ ಜಾತಿ ಇಲ್ಲ, ಎಲ್ಲರೂ ನಮ್ಮವರು ಅನ್ನುವಂಥ ಒಂದು ಸಮಭಾವದಿಂದ ಅವ್ರು ನಮ್ಮನ್ನೆಲ್ಲ ತೊಗೊಂಡ್ಬಿಟ್ಟಿದ್ರು. ಯಾವುದೇ ಕೆಲಸಕ್ಕೆ ಹೋದ್ರೂ ಅವ್ರಲ್ಲಿ ಒಂದು ಸಮಾನತೆ ಐತಿ, ಪಕ್ಷ ಭೇದಿಲ್ಲ. ಈ ಪಕ್ಷದವ್ ನಮ್ಮ ಕಡೆ ಬಂದ ಅವ್ರು ಕೆಲಸ ಮಾಡಬಾರ್ದು, ಈ ಜಾತಿಯವ್ರು ನಮ್ಮ ಕಡೆ ಬಂದ ಕೆಲಸ ಮಾಡಬಾರ್ದು, ಹಿಂಗಿಲ್ಲ. ನಾವೇ ಲಿಂಗಾಯತರನ್ನ ಈ ಹದಿನಾರು ಹಳ್ಳಿ ಇವತ್ತು ನಮ್ಮ ಹಿರಣ್ಯಕೇಶಿ ನದಿಯಿಂದ ಹಿಡ್ದ ನಮ್ಗೆ ಯಾರಿಗೂ ಹಿಡ್ಕಲ್ ಡ್ಯಾಮ್ ಬರೀ ನಮ್ಮ ಹದಿನಾಲ್ಕು ಕಿಲೋಮೀಟರ್ ಅಂತರ ಮೇಲೆ ಇದ್ರು, ಎರಡು ಕೆನಲ್ ಆಚೆ ಕಡೆ ಈಚೆ ಕಡೆ ಇದ್ರು ನಾವು ಹೊಳಿ ನೀರು ಬ್ಯಾರೇಜ್ ತುಂಬಿಸುವಂಥ ವ್ಯವಸ್ಥೆ ಇರಲಿಲ್ಲ. ಯಾವ
ಮಾಡಕ್ಕೆ ಆಗೋತು. ಏನರ ಕೇಳಿದ್ರೆ ಬಟ್ ಆ ಕಡೆ ಮಾಡೋ ಪಾಳಿ ಬರಕೈತಿ. ಅಲ್ಲಿ ಹೋಗಿ ಕೇಳಿದ ಕೂಡಲೇ ನೆಕ್ಸ್ಟ್ ಏನು ಮಾಡತ್ತೀರಿ? ಈಗಿಲ್ಲ, ಅವ್ನು ಬಂದೇನ, ಇವ್ ಬಂದೇನ, ಅವ ಯಾಕೆ ಬಂದಿಲ್ಲ, ಹತ್ತು ಮಂದಿ ಬಂದು ಟಿ ಸಿಯಾಗ ಒಬ್ಬ ಹತ್ತು ಮಂದಿ ಬರ್ದಿರ್ಕ ಇನ್ನೊಬ್ಬ ಯಾಕೆ ಬಂದಿಲ್ಲ, ಅವನು ಕರ್ಕೊಂಬರ್ರಿ, ಹಿಂಗೆ ಓಡ್ಸ್ಯಾಡಿ ನೆಕ್ಸ್ಟ್ ಅನ್ನೋದ ಇದು ಬ್ಯಾನ್ ಬ್ಯಾಸತ್ತ. ಇವ್ರೇನು ಮಾಡ್ರು, ನಮಗೆ ಆಧಾರ ಇಲ್ಲ, ಎಲೆಕ್ಷನ್ ಬಂದೈತಿ, ಯಾರೇ ಆಧಾರ ಸ್ತಂಭ ಬೇಕು, ಗಟ್ಟಿ ಯಾರೇ ನಿಲ್ಲಕ್ಕೆ ಬೇಕಲ್ಲ ಜೋಡಿ. ಇವ್ರು ತಕ್ಕತ್ತ ಅವ್ರ ಜೋಡಿ ಪರಸುಲನ್ನ ಜೊಲ್ಲೆ ಮತ್ತು ಜಾರಕಿಹೊಳಿ ಸಾವ್ಕಾರ ಕಡೆ ಹೋದರು. ಜಾರಕಿಹೊಳಿ ಸಾವ್ಕಾರ ಗಟ್ಟಿಯಾಗಿ ನಿಂತರು ಬೆನ್ನೆಲುಬಾಗಿ. ಅವ್ರೇನು ತಂದು ಗೋಕಾಕಿಂದ ಮಂದಿನ ತಂದು ಇಲ್ಲಿ ಡೈರೆಕ್ಟರ್ ಮಾಡಾನಿಲ್ಲ, ಹುಕ್ಕೇರಿ ತಾಲೂಕದಾಗಿನವ್ರನ್ನ ನಿಲ್ಸತ್ತಾರು, ಹುಕ್ಕೇರಿ ತಾಲೂಕ ಮಂದಿ ಸಲುವಾಗೆ ಮಾಡತ್ತಾರು, ಹೊರತಾಗಿ ಬೇರೆ ಏನೂ ಉದ್ದೇಶ ಇಲ್ಲ. ಮತ್ತು ಗೋಕಾಕದಾಗ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಏನೇನು ಎಬ್ಸತ್ತಾರ ಎಲ್ಲ ಸುಳ್ಳು. ಸತೀಶ್ ಸಾವ್ಕಾರ ಈಗ ಹದಿನೆಂಟು ವರ್ಷ ಆತು ಇಲ್ಲಿ ಯಮಕನಮರಡಿ ಕ್ಷೇತ್ರದಿಂದ ಶಾಸಕರದಾರ. ಒಂದರಿ ಕಂಪ್ಲೇಂಟ್ ಅಲ್ಲಿ ಒಬ್ಬರು ಬಾಯಿಲೆ ನುಡಿಸ್ಕೊಡ್ರಿ, ಸಾವ್ಕಾರದ ಬಗ್ಗೆ ಏನಾರ ಯಾವ ರೀತಿ ತಪ್ಪು ಕಲ್ಪನೆ ಇದ್ರೆ ಒಬ್ಬರು ಬಾಯಿಲೆ ನುಡಿಸ್ಕೊಡ್ರಿ, ನಾವು ಅದಕ್ಕೆ ಇದು ಗಟ್ಟಿದ ಉತ್ತರ ಕೊಡಕ್ಕೆ. ಸುಮ್ಮ ಸುಮ್ಮನೆ ಹವಾ ಎಬ್ಬಿಸಿ ಹೆಸರು ಕೆಡ್ಸೋದ್ರಾಗ ಅರ್ಥ ಇಲ್ಲ. ಎಲ್ಲ ಸಮಾಜದವ್ರು ಬಂದಾಗನ ಇವರು ಎಮ್ಮ ಎಲ್ಲ ಸಮಾಜದವ್ರು ಓಟ್ ಹಾಕೋಣ ಇವ್ರು ಎಮ್ ಎಲ್ ಎ ಆಗಿ ಬಂದಾರ. ಈಗ ಬರೀ ನಮ್ಮ ಸಮಾಜ ಹೊಡಿತು, ಸಮಾಜ ಬಿಡಬೇಡ್ರಿ, ಇದೆಲ್ಲ ತಪ್ಪು ಕಲ್ಪನಾ ಕೊಡತ್ತಾರು. ಇದಕ್ಕೆ ಇದಕ್ಕೆ ಯಾರು ಇದನ್ನ ಆಗಬಾರ್ದು, ಬಲಿ ಆಗಬಾರ್ದು. ಎಲ್ಲ ಸಮಾಜದವ್ರು ಒಕ್ಕಟ್ಟಾಗಿ ಹೋರಾಡಿ ಈ ಜಾರಕಿಹೊಳಿ ಸಾವ್ಕಾರ ಪೆನಲ್ಕ, ಅಪ್ಪನಗೌಡ ಪಾಟೀಲ್ರ ಪೆನಲ್ಕ, ಜಾರಕಿಹೊಳಿ ಸಾವ್ಕಾರ ಬೆಂಬಲಿತ ಅಪ್ಪನಗೌಡ ಪಾಟೀಲ್ ಪೆನ್ ಪೆನಲ್ಕ ಬೆಂಬಲ ಕೊಡಬೇಕು ಎಲ್ಲ ಮಂದಿಗೆ ನಾವು ರಿಕ್ವೆಸ್ಟ್ ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ. ಏನೊಂದು ಎಲ್ಲ ಲಿಂಗಾಯತರು ಹಂಗೆ ಏನ ಅನ್ನೋದು ಬೇಡ ಅಂಥೇಳಿ ನಾವೇ ಎಲ್ಲ ಲಿಂಗಾಯತ್ ಲೀಡರ್ಸ್ ಹುಕ್ಕೇರಿ, ಅರ್ಜುನವಾಡ, ಮಧುಮಕ್ನಾಳ, ಬೇನವಾಡ ಮತ್ತು ಬಸ್ತವಾಡ, ಗೌಡಾಡ ಕಡೆ, ಬೆನ್ನಿ ಬಡಕುಂದ್ರಿ ಕಡೆಯಿಂದ ಕೂಡಿದ ಲೀಡರ್ಗಳು ಎಲ್ಲರೂ ಇಲ್ಲಿ. ನಾವೇನು ದೊಡ್ಡ ಲೀಡರ್ ಅಲ್ಲ, ಖರೆ ಕೂಡಿದೆವು
ಸಮಾಜದ ಕಾರ್ಯಕರ್ತರು.
ಸಮಾಜದ ಕಾರ್ಯಕರ್ತರು.
ಸಮಾಜದ ಕಾರ್ಯಕರ್ತರು ನಾವು. ಸಮಾಜ ಹೇಳೋ ಸಲುವಾಗಿ ಕೂಡಿದ್ದ. ಮತ್ತು ಈಗೇನು ಜಾರಕಿಹೊಳಿ ಸಾಹುಕಾರ, ಜೊಲ್ಲೆ ಸಾಹುಕಾರ.
ಅನ್ನೋ ಉದ್ದೇಶದಿಂದ ನಾವು ಎಲ್ಲರೂ ಸ್ಟ್ಯಾಂಡ್ ಆಗಿ ನಿಂತಿದ್ದೆವು. ಆ ಉದ್ದೇಶ ಇಟ್ಕೊಂಡು ಇವತ್ತು ಭಯಂಕರ ಬಿಗು ಹತ್ತಿತ್ತು ಅವ್ರಿಗೆ. ಅವ್ರಿಗೆ ಬಿಗು ಹತ್ತನ ಇವತ್ತು ಏನಾಗೈತಿ, ಯಾವುದೇ ಒಂದು ದುಂಬಡಿ ಎಬ್ಬಿಸಿ ಜಾರಕಿಹೊಳಿ ಅವ್ರ ಮೇಲೆ ಹಾಕಿ ಅವ್ರ ದುಂಬುಡಿ ಕೋರ ಹುಕ್ಕೇರಿಯಾಗ ಬಂದ್ರೆ ಹುಕ್ಕೇರಿ ಸತ್ಯಾನಾಶ ಮಾಡ್ತಾರೋ, ಲಿಂಗಾಯತರ ಸತ್ಯಾನಾಶ ಮಾಡ್ತಾರೋ, ಹಿಂಗೆ ಅಪಪ್ರಚಾರ ಮಾಡತ್ತಿದ್ದಾರೋ. ದಯವಿಟ್ಟು ಯಾವ ಅಪಪ್ರಚಾರಕ್ಕೆ ಕಿವಿಗೊಡದ ನಮ್ಮ ಜನ ಎಲ್ಲ ಇವತ್ತಿನ ದಿವಸ ಹುಷಾರಾಗಿದ್ದಾರೋ. ಆದ್ರೆ ಅವ್ರ ಹೆಸರು ಎಲ್ರಿ ಇಟ್ರೇನ್ರಿ ಇವತ್ತು ನೋಡ್ರಿ, ಸತೀಶ್ ಜಾರಕಿಹೊಳಿ ಅವರು ಈಗ ಎರಡು ತಿಂಗಳಿಂದ ಒಂದು ಸಭಾದೊಳಗೆ ಹೇಳಿಬಿಟ್ರು, ಅಪ್ಪನಗೌಡ ಇನ್ನು ಮುಂದೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಇರೋದಿಲ್ಲ, ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘ ಇರ್ಬೇಕಂತಕ್ಕಂಥ ಒಂದು ವಿಚಾರ ಸಂದೇಶವನ್ನು ಅವ್ರು ಕೊಟ್ಟಾಗ ಇವತ್ತಿನ ದಿವಸ ಅದು ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘ ಆಗಿ ನಿರ್ಮಾಣ ಆಗೈತೆ ಅನ್ನೋದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಕಾರಣ ಅನ್ನುವಂಥ ಮಾತನ್ನು ಇವತ್ತು ಸಂದರ್ಭದಾಗ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಅಲ್ಲದ ನೋಡ್ರಿ, ಡಿ ಸಿ ಸಿ ಬ್ಯಾಂಕಿಗೆ ರಾಹುಲ್ ಜಾರಕಿಹೊಳಿ ಅವ್ರನ್ನ ಇಲ್ಲಿ ಹಾಕಬೇಕಾಗಿತ್ತಲ್ಲ ಹುಕ್ಕೇರಿಗೆ, ಅವರ ಹುಕ್ಕೆ ಅಲ್ಲಿಂದ ಬಂದ ಹಾಕಲಿಲ್ಲ. ಇವತ್ತಿನ ದಿವಸ ನಮ್ಮ ರಾಜೇಂದ್ರ ಪಾಟೀಲ್ ಅವ್ರನ್ನ ಅಧಿಕೃತ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದಾರೆ. ಲಿಂಗಾಯತರಲ್ಲ ರಾಜೇಂದ್ರ ಪಾಟೀಲ್ರ. ನೋಡ್ರಿ, ಇವತ್ತಿಗೂ ನಮ್ಮ ಇದು ಯಾವುದು ಇದು ಎಲೆಕ್ಷನ್ ಸೊಸೈಟಿ ಇಲೆಕ್ಷನ್ ನಡೆದೈತಿ. ಇಲೆಕ್ಷನ್ ಸೊಸೈಟಿ ಇಲೆಕ್ಷನ್ದಿಂದ ಅವ್ರೇನು ಗೋಕಾಕದಿಂದ ಈಗ ನಮ್ಮವ್ರು ಹೇಳಿದಾರೆ ಹಿರಿಯರು, ಅಲ್ಲೇನು ಗೋಕಾಕದಿಂದ ತಂದು ಇಲ್ಲಿ ಕ್ಯಾಂಡಿಡೇಟ್ಗಳು ಅವ್ರು ಹಾಕುವುದಿಲ್ಲ, ಇಲ್ಲೇ ನಮ್ಮಲ್ಲೇ ಅವ್ರನ್ನ ಹಾಕೋರ್ದಾರೆ ಕ್ಯಾಂಡಿಡೇಟ. ಎಲ್ಲ ಕಡೆಯಿಂದ ಸುಶಿಕ್ಷಿತ ಅಭ್ಯರ್ಥಿಗಳನ್ನ ವಿಚಾರ ಮಾಡಿ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿ ಆರಿಸ್ತಂದ ನಮ್ಮ ಜವಾಬ್ದಾರಿ ಕೊಡೋರ್ದಾರು. ನಮ್ಮ ಜವಾಬ್ದಾರಿ ಕೊಡತ್ತಿದಾರೆ. ಇನ್ಕ ತನಕ ಅವ್ರ ಕೈಯಾಗಿತ್ತು, ಅದು ಇನ್ನು ಕಸ್ಕೊಂಡು ನಮ್ಮ ಕೈಯಿಂದ ಹೊಂಟ ಜೊತೆ ಅವ್ರಿಗೆ ಉರುಪಾಗಿ ಅವ್ರು ಈ ನಮೂನಿ ಮಾಡತ್ತಿದಾರು.
ಹಿಂಗೆ
ಅದಕ್ಕೆ ದಯವಿಟ್ಟು ಇದಕ್ಕೆ ಅದಕ್ಕೂ ಕಿವಿ ಕೊಡ್ದ ಇವತ್ತಿನ ದಿವಸ ನಮ್ಮ ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಏನು ನಡೆದೈತಿ, ಇದಕ್ಕೆ ನಮ್ಮ ಹುಕ್ಕೇರಿ ಜನತೆ, ಹುಕ್ಕೇರಿ ತಾಲೂಕಿನ ಜನತೆ ಎಲ್ಲ ಬೆಂಬಲ ಆಗಿ ನಿಂತ ಇವತ್ತಿನ ದಿವಸ ನಾವು ಲಿಂಗಾಯತ್ ಕಮ್ಯುನಿಟಿ ಅವ್ರ ಸಹಿತ ಹುಕ್ಕೇರಿ ಟೌನ್ದೊಳಗೆ ನಾವು ನಮ್ಮ ಅನೇಕ ಬ ಬೆನವಾಡದವರಾಗಿರ್ಬೋದು, ಬಸ್ತಾಡ್ದವರಾಗಿರ್ಬೋದು, ಗಡವಾಡದವ್ರು ಎಲ್ಲರೂ ಬಂದಾರ. ಇವತ್ತಿನ ದಿವಸ ಅಟಲ್ಲಿ ಸೀಮಿತ ಜನ ಕುಡ್ಕೊಂಡ ಇವತ್ತಿನ ದಿವಸ ನಮ್ಮ ಲಿಂಗಾಯತ್ ಸಮಾಜ ಕರೆ ಕೊಡ್ತೀವಿ. ಅವ್ರೇನು ಅಪಪ್ರಚಾರ ಮಾಡತ್ತಿದಾರೋ ಅದೆಲ್ಲ ಸುಳ್ಳು ಐತಿ. ಅದಕ್ಕೆ ಎಲ್ಲರೂ ಅಪ್ಪನಗೌಡ ವಿದ್ಯುತ್, ನಮ್ಮ ಅಪ್ಪನಗೌಡ್ರ ಹೆಸರು ಇಟ್ಟಿದಾರೋ ಆ ವಿದ್ಯುತ್ ಪೆನಾಲಿಗೆ ತಾವೆಲ್ಲರೂ ಓಟ್ ಹಾಕಿ ಇವತ್ತಿನ ದಿವಸ ನಮ್ಮ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ತರಬೇಕಂತೇಳಿ ಈ ನಮ್ಮ ಪತ್ರಿಕಾ ಪ್ರಕಟಣೆಯ ಮೂಲಕ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ನಾನು ನಮ್ಮ ಜನರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಆದ್ರೆ ಅವ್ರ ಹೆಸರು ಎಲ್ರಿ ಇಟ್ರೇನ್ರಿ? ಇವತ್ತು ನೋಡ್ರಿ, ಸತೀಶ್ ಜಾರಕಿಹೊಳಿ ಅವರು ಈಗ ಎರಡು ತಿಂಗಳಿಂದ ಒಂದು ಸಭಾದೊಳಗೆ ಹೇಳಿಬಿಟ್ರು, ಅಪ್ಪನಗೌಡ ಇನ್ನು ಮುಂದೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಇರೋದಿಲ್ಲ, ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘ ಇರ್ಬೇಕಂತಕ್ಕಂಥ ಒಂದು ವಿಚಾರ ಸಂದೇಶವನ್ನು ಅವ್ರು ಕೊಟ್ಟಾಗ ಇವತ್ತಿನ ದಿವಸ ಅದು ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘ ಆಗಿ ನಿರ್ಮಾಣ ಆಗೈತೆ ಅನ್ನೋದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಕಾರಣ ಅನ್ನುವಂಥ ಮಾತನ್ನು ಇವತ್ತು ಸಂದರ್ಭದಾಗ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಅಲ್ಲದ ನೋಡ್ರಿ, ಡಿ ಸಿ ಸಿ ಬ್ಯಾಂಕಿಗೆ ರಾಹುಲ್ ಜಾರಕಿಹೊಳಿ ಅವ್ರನ್ನ ಇಲ್ಲಿ ಹಾಕಬೇಕಾಗಿತ್ತಲ್ಲ ಹುಕ್ಕೇರಿಗೆ, ಅವರ ಹುಕ್ಕೆ ಅಲ್ಲಿಂದ ಬಂದ ಹಾಕಲಿಲ್ಲ. ಇವತ್ತಿನ ದಿವಸ ನಮ್ಮ ರಾಜೇಂದ್ರ ಪಾಟೀಲ್ ಅವ್ರನ್ನ ಅಧಿಕೃತ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದಾರೆ. ಲಿಂಗಾಯತರಲ್ಲ ರಾಜೇಂದ್ರ ಪಾಟೀಲ್ರ. ನೋಡ್ರಿ, ಇವತ್ತಿಗೂ ನಮ್ಮ ಇದು ಯಾವುದು ಇದು ಎಲೆಕ್ಷನ್ ಸೊಸೈಟಿ ಇಲೆಕ್ಷನ್ ನಡೆದೈತಿ. ಇಲೆಕ್ಷನ್ ಸೊಸೈಟಿ ಇಲೆಕ್ಷನ್ದಿಂದ ಅವ್ರೇನು ಗೋಕಾಕದಿಂದ ಈಗ ನಮ್ಮವ್ರು ಹೇಳಿದಾರೆ ಹಿರಿಯರು, ಅಲ್ಲೇನು ಗೋಕಾಕದಿಂದ ತಂದು ಇಲ್ಲಿ ಕ್ಯಾಂಡಿಡೇಟ್ಗಳು ಅವ್ರು ಹಾಕುವುದಿಲ್ಲ, ಇಲ್ಲೇ ನಮ್ಮಲ್ಲೇ ಅವ್ರನ್ನ ಹಾಕೋರ್ದಾರೆ ಕ್ಯಾಂಡಿಡೇಟ. ಎಲ್ಲ ಕಡೆಯಿಂದ ಸುಶಿಕ್ಷಿತ ಅಭ್ಯರ್ಥಿಗಳನ್ನ ವಿಚಾರ ಮಾಡಿ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿ ಆರಿಸ್ತಂದ ನಮ್ಮ ಜವಾಬ್ದಾರಿ ಕೊಡೋರ್ದಾರು. ನಮ್ಮ ಜವಾಬ್ದಾರಿ ಕೊಡತ್ತಿದಾರೆ. ಇನ್ಕ ತನಕ ಅವ್ರ ಕೈಯಾಗಿತ್ತು, ಅದು ಇನ್ನು ಕಸ್ಕೊಂಡು ನಮ್ಮ ಕೈಯಿಂದ ಹೊಂಟ ಜೊತೆ ಅವ್ರಿಗೆ ಉರುಪಾಗಿ ಅವ್ರು ಈ ನಮೂನಿ ಮಾಡತ್ತಿದಾರು.
ಹಿಂಗೆ
ಅದಕ್ಕೆ ದಯವಿಟ್ಟು ಇದಕ್ಕೆ ಅದಕ್ಕೂ ಕಿವಿ ಕೊಡ್ದ ಇವತ್ತಿನ ದಿವಸ ನಮ್ಮ ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಏನು ನಡೆದೈತಿ, ಇದಕ್ಕೆ ನಮ್ಮ ಹುಕ್ಕೇರಿ ಜನತೆ, ಹುಕ್ಕೇರಿ ತಾಲೂಕಿನ ಜನತೆ ಎಲ್ಲ ಬೆಂಬಲ ಆಗಿ ನಿಂತ ಇವತ್ತಿನ ದಿವಸ ನಾವು ಲಿಂಗಾಯತ್ ಕಮ್ಯುನಿಟಿ ಅವ್ರ ಸಹಿತ ಹುಕ್ಕೇರಿ ಟೌನ್ದೊಳಗೆ ನಾವು ನಮ್ಮ ಅನೇಕ ಬೆನವಾಡದವರಾಗಿರ್ಬೋದು, ಬಸ್ತಾಡದವರಾಗಿರ್ಬೋದು, ಗೌಡಾಡ್ದವ್ರು ಎಲ್ಲರೂ ಬಂದಾರ. ಇವತ್ತಿನ ದಿವಸ ಅಟಲ್ಲಿ ಸೀಮಿತ ಜನ ಕುಡ್ಕೊಂಡ ಇವತ್ತಿನ ದಿವಸ ನಮ್ಮ ಲಿಂಗಾಯತ ಸಮಾಜ ಕರೆ ಕೊಡ್ತೀವಿ. ಅವ್ರೇನು ಅಪಪ್ರಚಾರ ಮಾಡತ್ತಿದಾರೋ ಅದೆಲ್ಲ ಸುಳ್ಳು ಐತಿ. ಅದಕ್ಕೆ ಎಲ್ಲರೂ ಅಪ್ಪನಗೌಡ ವಿದ್ಯುತ್, ನಮ್ಮ ಅಪ್ಪನಗೌಡರ ಹೆಸರು ಇಟ್ಟಿದಾರೋ ಆ ವಿದ್ಯುತ್ ಪೆನಾಲಿಗೆ ತಾವೆಲ್ಲರೂ ಓಟ್ ಹಾಕಿ ಇವತ್ತಿನ ದಿವಸ ನಮ್ಮ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ತರಬೇಕಂತೇಳಿ ಈ ನಮ್ಮ ಪತ್ರಿಕಾ ಪ್ರಕಟಣೆಯ ಮೂಲಕ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ನಾನು ನಮ್ಮ ಜನರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವಿನಂತಿ ಪೂರ್ವಕವಾಗಿ ನಾವು ಏನು ಕೇಳ್ಕೊಳ್ಳೋದಂದ್ರೆ, ಹುಕ್ಕೇರಿ ತಾಲೂಕಿನೊಳಗೆ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೆದೈತಿ. ಆ ಚುನಾವಣೆ ನಿಮಿತ್ತ ಇವತ್ತಿನ ದಿವಸ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಅವರು ನಮ್ಮ ನೇತೃತ್ವವನ್ನು ತಗೊಂಡಿದ್ದಾರೆ. ನಮ್ಮ ನೇತೃತ್ವವನ್ನು ತಗೊಳ್ಳಿಕ್ಕೆ ಕಾರಣ ಏನಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಅಲ್ಲಿ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾಗಿರ್ಬೋದು ಅಥವಾ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಸದಸ್ಯರಾಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಅವರಿಗೆ ಸ್ವತಂತ್ರತೆ ಇರಲಿಲ್ಲ. ಮೂವತ್ತರಿಂದ ನಲವತ್ತು ವರ್ಷ ಹತ್ರ ಈ ದುರಾಡಳಿತ ನಡೆದೈತಿ ಹುಕ್ಕೇರಿ ತಾಲೂಕಿನೊಳಗೆ. ಯಾಕೆ ದುಂಬಿಡಿ ಆಗತ್ತಿದಾವು ಅನ್ನೋದು ನಾವು ಇವತ್ತಿನ ದಿವಸ ಯಾ ಹೇಳ್ಬೇಕಾಕೈತಿ. ಏನು ಹೇಳ್ಬೇಕಾಕೈತಪ್ಪ ಅಂದ್ರೆ, ನೇಟಾಗಿ ಅವ್ರ ವಿರುದ್ಧ ಯಾರು ನಿಲ್ಲವ್ರು ಇರಲಿಲ್ಲ. ನಮ್ಮಂಥವ್ರು ಕೆಲವೊಂದು ಮಂದಿ ಇದ್ವಿ, ಬಡ್ದಾಡ್ತಿದ್ವು, ಆಟ ಪೂರ್ತಕ ಮುಗಿತಿತ್ತು. ಅವ್ರ ಇಲೆಕ್ಷನ್ದಾಗ ಹೆಂಗೋ ಓಟ್ ಗೆದ್ಕೊಂಡು ಹೋಗಿಬಿಡ್ತಿದ್ರು ಅವ್ರು.
ಬೇಡ್ಕೊಂಡಾಗ ಸಾವುಕಾರ ಏನು ಹೇಳಿದ್ರು, ಏನಿಲ್ಲ ಮಾಡೋಣ ಅಂದ. ತೊಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇವತ್ತಿಗೆ ನೀರು ಮಾಡಿದಾರೆ. ಅದಕ್ಕೆ ನಾವು ಲಿಂಗಾಯತರು ಅವ್ರ ಬೆನ್ನ ಹತ್ತೇವು, ಅವ್ರ ಓಟಾಗಿ ಆಸ್ ತರ್ತೇವು ಮತ್ತು ಅವ್ರ ಬೆನ್ನ ಹತ್ತೇವು ಅಂತ ಹೇಳಿ ನಾನು ವಿನಂತಿ. ಅಪ್ಪನಗೌಡ ಪಾಟೀಲ್ ಪಿನಾಲಿಗೆ ಓಟ ಲಿಂಗಾಯತರ ವಿರೋಧ ಮಾಡ್ತಾರೋ, ಲಿಂಗಾಯತರ ಇದ ಮಾಡೋಲ್ಲ, ಇದೆಲ್ಲ ಹೇಳೋ ಸುಳ್ಳ. ಯಾಕಂದ್ರೆ ನಾನು ಇಷ್ಟು ದಿವ್ಸ ತಿರುಗಾಡಿದಾರೆ, ನೀರಿನ ಸಲುವಾಗಿ ಬಡ್ದಾಡಿದೆ ನಾವು. ನೀರ ಎಲ್ಲಿ ಐತೆ ಅಂದ್ರೆ ಪೈಪ್ಲೈನ್ ಹುಕ್ಕೇರಲ್ಲ, ಪೈಪ್ಲೈನ್ ಆಯ್ತು ಯಾರ ರೈತ ರಕ್ಷಣಾ ವೇದಿಕೆಯಿಂದ. ಅದಕ್ಕೆ ಇವ್ರು ಕೇಳಕ್ಕೆ ಹೋದ್ರೆ ನೀರಿಲ್ಲ, ಅಲೌಕಿನ ಇಲ್ಲ ಅಂದ್ರೆ ಅವಾಗ ಇವ್ರ ಬೆನ್ನು ನಾವು ಹತ್ತಿದ್ವಿ. ಅವಾಗ ಇವ್ರು ಏನು ಕೆಲಸ ಮಾಡಿದಾಗ ನಾವು ಬಿಟ್ಟಿದ್ದೆವು. ಊರಾಗ ಒಂದು ಡಬಲ್ ರೋಡ್ ಮಾಡಂದ್ರೆ ಏ ಅದೇನು ಡಬಲ್ ರೋಡ್ ಬರ್ತೈತಿ, ಟ್ಯಾಕ್ಟ್ರ್ ಹೋಗುದಿಲ್ಲ. ಈ ಬಸಗೌಡ ಇದ್ದವ ಮೆಂಬರ್, ಇವ್ರು ಕರ್ಕೊಂಡು ಹೋಗಿದ್ರು ನನ್ನ ಅಲ್ಲಿ. ಇಷ್ಟೆಲ್ಲ ಆದ್ರೂ ಈಗ ಮೊನ್ನೆ ಸತೀಶ್ ಸಾವ್ಕಾರ ಬಂದಾಗ ಒಂದು ಮಾತು ಹೇಳಿದ. ಏನು ಹೇಳಿ ಸಾವ್ಕಾರ, ನಮ್ಮ ಊರಿಗೆ ನೀರಾವರಿ ಕಡಿಮೆ ಐತಿ, ನೀರಾವರಿ ಇಲ್ಲ, ನೀರಾವರಿ ಮಾಡ್ತ ಹೇಳಿದಾಗ ಒಂದ ಕಟ್ನ್ಯಾಗ ಈ ಸರ್ಸೋನ ಈ ಬಡ್ಕುಂದ್ರೆ ಇದ್ರ ತಕ ನೀರು ತುಂಬಿದ್ರು.
ಹಂಗೆ ಮಾತಾಡ್ಕೊತ ಹಂಗೆ ಅವ್ರು ಇದಕ್ಕೆ ಸ್ವಲ್ಪ ಹೊಕ್ಕಿದಂತ ಹೇಳಿ.
ಎಟ್ಟ ಬ್ಯಾಸ್ಗೆ ಮೇದಾಗ ಒಂದು ತಿಂಗಳು ನೀರು ಇತ್ತಿತ್ತಿಲ್ಲ,
ಸ್ವಂತ ಮಾಡಿದೇವು ನಾವು.
ನೀರು ನಿಂತ. ಆಮೇಲೆ ಮತ್ತೊಂದು ಹೇಳಿದೆ ಅವ್ರಿಗೆ, ಏನಿಲ್ರಿ ಇದ ಇಲ್ಲಿಂದ ಇತ್ತು ಹಳ್ಳಿ ಒಳ ನಮ್ಮ ಕುರ್ನಿ ಇವ ಗೌಡಾಡ ಬಸ್ತಾಡ ಇವೆಲ್ಲ ಇದಾಗ ಅದಾವು, ನೀರಿಲ್ಲ ಆಗೈತಿ.
ಮುಂದೆ ಹೋಗ್ಬೇಕು, ಪಬ್ಲಿಕ್ ಸ್ಪೀಚ್ದಾಗ ಹೋದ್ರೆ ಇನ್ನು ಇಲ್ಲೇ ನೀವು ಹೊಸತ್ ಮಂದಿರತ್ತೆ.
ಅದಕ್ಕೆ ಅವಕ್ಕೆ ಏನು ಮಾಡ್ರಿ, ಒಂದು ಪೈಪ್ಲೈನ್ ಮಾಡಿ ಕೊಡ್ರಿ ನಮಗೆ.
ಪಿಂಡುವಾಗಿ ಇವತ್ತು ಬಿ ಜೆ ಪಿಗೆ ಬಂದಾರೆ, ಕಾಂಗ್ರೆಸ್ಗೆ ಬಂದಾರೆ ಎಲ್ಲರೂ ಬಿ ಜೆ ಪಿ. ಸ್ವಲ್ಪ ಎರಡು ಮಿನಿಟ್.
ನಾನೆಲ್ಲರಿಗೂ ನಮಸ್ಕಾರ.
ನಮ್ಮದು ಏನಂದ್ರೆ ಬಿ ಜೆ ಪಿ ಬಿಟ್ಟು ಬರೋ ಕಾರಣ ಅಂದ್ರೆ ಏನ, ನಮಗೆ ಅವ್ರಿಗೆ ಸಂಪರ್ಕ ಚಲೋ ಐತಿ, ಭಾಳ ದಿನ ಸಂಪರ್ಕ ಚಲೋ ಐತಿ. ಉಮೇಶ್ ಅಣ್ಣ ಕತ್ತಿದ್ದಾಗ ಸಂಪರ್ಕ ಐತಿ, ರಮೇಶ್ ಅಣ್ಣ ಕತ್ತಿದ್ದಾಗ ಸಂಪರ್ಕ ಐತಿ. ನಮ್ದೇನು ಅವ್ರಿಗೆ ನಮಗೇನು ಕೆಟ್ಟಿಲ್ಲ. ಏನು ನಡವಳಿಕೆ ನಾವು ಹೋಗ್ಲಾರ್ಕ ನಮಗೆ ಬರೀ ಹೂ ಅನ್ನೋದೈತಿ, ನಮ್ಮ ಮಾತು ಕಿಮ್ಮತ್ತು ಕೊಡೋದಿಲ್ಲ. ಹೂ ಹಾಕುವ ಸುಳ್ಳು ಹೇಳೋರಿಗೆ ಕಿಮ್ಮತ್ತು ಕೊಡೋದು, ನಮ್ಮ ಹೂ ಅನ್ನೋದು ಬಾಜು ಕುಂತ್ಕೊಡೋದು, ಚಹಾ ಕುಡೋದು, ಕಳ್ಸೋದು. ಸುಳ್ಳು ಹೇಳೋರಿಗೆ ಕೆಲಸಗಳನ್ನ ಕೇಳಾಕತ್ತಿರೋ ಮಾತು ಏನು ಕೇಳಿದ್ರು ನಾವು ಅಲ್ಲೇ ಬಿಟ್ಟು ಸತೀಶಣ್ಣ ಜಾರಕಿಹೊಳಿ ಪಕ್ಷಕ್ಕೆ ಸೇರ್ಬೇಕಂತ. ಸತೀಶಣ್ಣ ಅವ್ರದ್ದು ಮನಸ್ಸು ಭಾಳ ದೊಡ್ಡದ ಮತ್ತು ಮಾತು ಕಡಿಮೆ ಕೆಲಸ ಹೆಚ್ಚು. ಸತೀಶಣ್ಣ ಮಾತು ಕಡಿಮೆ ಕೆಲಸ ಹೆಚ್ಚ. ಅದು ನಮಗೆ ಭಾಳ ಚಂದ ಅನಿಸ್ತದೆ. ಅಂದ್ರೆ ಪಕ್ಷದಾಗ ಸೇರಿದೆವು ಕಾಂಗ್ರೆಸ್ ಪಕ್ಷ.
ಸ್ವಲ್ಪ ನೀವು ನೋಡ್ಕೊರಿ, ಆತ್ಮಾವಲೋಕನ ಮಾಡ್ಕೊರಿ, ಶಿವಾವಲೋಕನ ಮಾಡ್ಕೊರಿ, ನಿಮ್ಗೆ ಗೊತ್ತಾಗ್ತದೆ. ಪತ್ರಿಕೆನ ಪತ್ರಕರ್ತರಿಗೆ ವಿನಂತಿ ಮಾಡ್ಕೊಂಡ ಇದೊಂದು ಲೈನ್ ಹಾಕ್ರಿ, ದಯವಿಟ್ಟು ವಿನಂತಿ ಮಾಡ್ಕೊಂಡು ನಾವು ಹೇಳ್ತೇವೆ.
ಎಲ್ಲ ಲಿಂಗಾಯತ್ ಬಿಟ್ಟಿದ್ದಾರೆ.
ಆಮೇಲೆ ನಾವು ಹೋರಾಟ ಮಾಡ್ತೇವೆ, ನೀವ ನಾವು ಹೋರಾಟ ಮಾಡ್ತಾಗ ನೀವೇ ಇದ್ರಿ ಎಲ್ಲಾರು.
ಅದ ಪಕ್ಷದಾಗಿದ್ರಿ ನೀವು, ಅದ ಪಕ್ಷದಾಗಿದ್ರಿ.
ಆ ಟೈಮ್ದಾಗ ನಾವು ಏನು ಬೇಡ ಇದ್ದು, ರೊಕ್ಕ ಬೇಡ ಇದ್ದು, ರೂಪಾಯಿ ಏನು ಬೇಡ ಇದ್ದು, ಬರೇ ನಾವು ನೀರು ಕೇಳಿದೆವು. ನೀರು ಸಲುವಾಗಿ ಅವ್ನು ಏನು ಬೇಕಾದ ನಿಮಗೆಲ್ಲ ಗೊತ್ತೈತಿ, ಪತ್ರಿಕಾ ಮಾಧ್ಯಮದವ್ರು ಎಲ್ಲ ಗೊತ್ತೈತಿ. ಅವಾಗ ಅವಾಗ ಮಾಡ್ಬೇಕಾಗಿತ್ತು, ಅದನ್ನ ಯಾಕೆ ಮಾಡಲಿಲ್ಲ?
ಅಲೋಕೇಶನ್ ಇಲ್ಲ, ಕೊಡಕ್ ಆಗುದಿಲ್ಲ ಅಂತ ಸ್ಪಷ್ಟ ಮಾತಾಡಿದ.
ಅಲಾಪೇಷನ್ ಇಲ್ಲ, ಇಲ್ಲ ಆಗುದಿಲ್ಲ ಅಂದರು. ಈಗ ನೀರು ಹೆಂಗಾತು? ಹುಕ್ಕೇರಿ ಪೈಪ್ಲೈನ್ ಹೆಂಗಾತು?
ಆ ನಂತರ ಹುಕ್ಕೇರಿ ರೈತ ರಕ್ಷಣಾ ವೇದಿಕೆ ಅವರು ಎರಡು ಸ್ಕೀಮ್ ಮಂಜೂರಾತಿ ಸತೀಶ್ ಜಾರಕಿಹೊಳಿ ಅವ್ರು ನೀಡ್ಕೊಂಡು ಸನ್ಮಾನ ಮಾಡ್ಕೊಂಡು ಬಂದಾಗ ಆ ಸ್ಕೀಮ್ಗಳ ಒಂದೇ ಸ್ಕೀಮ್ ಹುಕ್ಕೇರಿ ಟೌನ್ ಸಂಬಂಧಪಟ್ಟದ್ದಾತು.
ನೀರು ಹೆಂಗಾತು?
ಎರಡನೇ ಸ್ಕೀಮ ಶಂಕರ್ಲಿಂಗ್ ಸ್ಕೀಮ, ಅದನ್ನ ಅವ್ರದ್ದೇ ಆದಂಥ ಜಮೀನು, ಮಾಲ್ಕಿ ಜಮೀನು ಮೂರ್ನೂರು ಎಕರೆ ಫ್ಯಾಕ್ಟ್ರಿ ಕಟ್ಟಕ್ಕೆ ತಗೊಂಡರು. ಆ ಸ್ಕೀಮ್ ಅಲ್ಲಿ ತಗೊಂಡು ಹೋಗಿದಾರು. ಇದನ್ನ ನೀವು ದಯವಿಟ್ಟು ಬರಿಬೇಕಿದ್ರು.
ಎರಡು ಲೊಕೇಶನ್ ಚೇಂಜ್ ಆಗಿದಾವ, ಎರಡು ಲೊಕೇಶನ್ ಚೇಂಜ್ ಆಗಿದಾವ.
ಎರಡು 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 ಒಮ್ಮೆ ಸ್ಯಾಂಕ್ಷನ್ ಆಗಿದೆ.
ಆದ್ರೆ ಅದಕ್ಕೆ ನಾವು ಬರುವ ಸಾಧಾರಣ
ಸೆಕ್ಷನ್ ಅದ ಚಂದನ ಲೊಕೇಶನ್ ಚೇಂಜ್ ಅದಾವ ಎರಡು ಲೊಕೇಶನ್. ಎರಡು ಸ್ಕೀಮ್ದ ನಾವೇ ಮಾಡ್ಕೊಂಡ್ ಬಂದಿದ್ವಿ. ಬಿಜಾಪುರ ಮಠ, ಬೆಂಗಳೂರು ಮಠ, ಎರಡು ಸ್ಕೀಮ್ ಲೊಕೇಶನ್ ಚೇಂಜ್ ಆದವು.
ಅರೆ ನಲ್ವತ್ತು ವರ್ಷದಾಗ ನಿಮ್ಗೆ ಮಾಡೋಕ್ಕಾಗ್ಲಿಲ್ಲ, ನಾವು ಮಾಡಿದ್ವಿ ನೀವು ತಗೊಂಡು ಹೋಗ್ತೇನೆ ಅಂದ್ರೆ ಎಲ್ಲಿ ನ್ಯಾಯ ಇಲ್ಲ. ರೈತ ರಕ್ಷಣಾ ವೇದಿಕೆ ಅವ್ರು ನಾವು ಪ್ರಯತ್ನ ಮಾಡಿ ಮಾಡ್ಕೊಂಡು ಬಂದಿದ್ದೇವೆ. ಅದೆಲ್ಲ ಸ್ಕೀಮ್ ರಾಮಣ್ಣಗೂ ಗೊತ್ತೈತಿ, ನಿಮ್ಗೆಲ್ಲರಿಗೂ ಗೊತ್ತಿಲ್ಲ ಅಂತ ಏನಲ್ಲ, ನಿಮ್ಗೆಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ರೈತ ರಕ್ಷಣಾ ವೇದಿಕೆ ಒಂದು ದಿವಸ ಹುಕ್ಕೇರಿ ಕಂಪ್ಲೀಟ್ ಟೌನ್ ಬಂದ್ ಮಾಡಿ ಇದನ್ನ ಸ್ಕೀಮ್ ತಗೊಂಡು ಬಂದೇವು ನಾವು. ಅವಾಗ ಎಮ್ ಎಲ್ ಎ ಅವ್ರ ಹತ್ರ, ಅವಾಗ ದಿವಂಗತ ಈಗಿನ ಎಮ್ ಎಲ್ ಎ ಅವ್ರ ದಿವಂಗತ ಎಮ್ ಎಲ್ ಎ ಅವ್ರ ಹತ್ರ ನಾಲ್ಕು ಟೈಮ್ ಹೋದಾಗ ಅವ್ರಿಗೆ ಅಲೋಕೇಶನ್ ಇಲ್ಲ, ನೀರು ಕೊಡೋಕೆ ಆಗುದಿಲ್ಲ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಒಂದು ಶಂಬರ್ ಮಂದಿ ಮುಂದೆ ಹೇಳಿದ್ದಾರೆ. ಅದನ್ನ ನಾವು ಮಾಡ್ಕೊಂಡು ಬಂದ ಪ್ರಯತ್ನ ಮಾಡಿ ಮಾಡ್ಕೊಂಡು ಬಂದಂತ ಸ್ಕೀಮ ಅವ್ರು ಓದ್ತಾರು, ಏನ್ ಮಾಡಕ್ ಆಗುದಿಲ್ಲ, ಯಾಕಂದ್ರೆ ಅವ್ರ ಕೈಯಾಗ ಪವರ್ ಇತ್ತು, ಮಾಡ್ಕೊಂಡು ಓದ್ತಾರು.
ಆದ ಆದ್ರೆ ನಮ್ಮ ಎಮ್ ಎಲ್ ಎ ಅವರ, ನಮ್ಮ ಎಂ ಪಿ ಅವ್ರ ಕಡೆ ನಾವು ಅವ್ರ ಕಡೆ ಫಸ್ಟ್ ಹತ್ತು ಸಲ ಹೋಗಿದ್ದೆವು, ಇಪ್ಪತ್ತು ಸಲ ಹೋಗಿದ್ದೆವು. ನಾವು ಕೇಳಿದೆವು ಅವ್ರನ್ನ, ನೋಡ್ರಿ ಇದು ನೀರಿಲ್ಲ, ಹುಕ್ಕೇರಿ ಭಾಳ ಐತೆ, ಆ ನೀರು ಕುಡ್ದಾಗ ನಾವು ಹೋಗಿ ಅವ್ರನ್ನ ಸ್ವತಃ ಮೂರು ಮೂರು ನಾಲ್ಕು ಸಲ ಹೋಗಿ ಕೇಳಿದೆವು.
ಏನು ಒನ್ ಸೈಡ್ ಲಿಂಗಾಯತರು, ಬಾಮನ್ ಲಿಂಗಾಯತರು.
ಒನ್ ಸೈಡ್ ಅಂದ್ರೆ ಜಾರಕಿಹೊಳಿ, ಕಾಮನ್ ಅಂದ್ರೆ ನಮ್ಮ ನಾವು ಯಾಕೆ ನಾವು ಯಾವ ಪಕ್ಷದಲ್ಪ, ನಾವು ಲಿಂಗಾಯತರ, ಕಾಮನ್ ಲಿಂಗಾಯತರ.
ನಾವು ಸಮಾಜದ ಕಾಮನ್ ಲಿಂಗಾಯತರ
ಅದ್ರಾಗ ಯೋಗ್ಯ ಅಭ್ಯರ್ಥಿಗಳಿಗೆ ವೋಟ್ ಹಾಕ್ತೇವೆ ಅಂತ ಹೇಳಬೇಕು. ಆದ್ರೆ ಜಾರಕಿಹೊಳಿಗೆ ವೋಟ್ ಹಾಕತ್ತಂದ್ರೆ ಒನ್ ಸೈಡ್.
ಅಪ್ಪನಗೌಡ್ರ ಪೆನಾಲ್ಕನ ಹೋಟ, ಅಪ್ಪನಗೌಡ್ರ ಪೆನಾಲ್ಕನ ಹೋಟ. ಯಾರ ನಿಂತ್ರು ಅಪ್ಪನಗೌಡ್ರ ಪೆನಾಲ್ಕ ಹೋಟ.
ಜಾರಕಿಹೊಳಿ ಸಾಹೇಬರು ಯಾವುದೋ ಜಾತಿಯ ರಾಜಕಾರಣ ಮಾಡಂಗಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಅವರು ನಾವು ಲಿಂಗಾಯತರನ್ನ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡ್ತೇವೆ ಅಂತಾರಂದ್ರೆ ಕಾಮನ್ ಆಗಿ ಲಿಂಗಾಯತರ ಯಾಕಂತ ಅಂತಾರೆ ಅವರ? ಅಲ್ಲ, ನನಗೆ ನಮ್ಗೆ ಹೇಳಲ್ಲ.
ಎಲ್ಲ ನೀವು ಈಗ ಡೈರೆಕ್ಟರ್ದಾಗ ನೀವು ಹದಿನೈದು ಹದಿನೈದು ಮಂದಿ ಡೈರೆಕ್ಟರ್ದಾಗ ಬರೀ ಎಲ್ಲರೂ ಲಿಂಗಾಯತರ ಆರ್ಸ್ ಬರ.
ಜಾತೀಯತೆ
ಯೋಗ್ಯ ಅಭ್ಯರ್ಥಿಗಳನ್ನ ಡಿ ಸಿ ಸಿ ಅಧ್ಯಕ್ಷ ಮಾಡ್ತೇವೆ ಅಂತ
ಹಾಂ, ಇಲ್ಲ, ಅವ್ರ ಜಾತ್ಯತೆ
ಸಂಜು ಅವರ
ಹೇಳ್ಬೇಕು.
ಅವರ ಮಾಡಾಕತ್ತಾರ. ಮತ್ತು ನೀವು
ಸಂಜು ಅವರ
ಲಿಂಗಾಯತ ಸಮಾಜದವರ ನೈಂಟಿ ನೈನ್ ಪರ್ಸೆಂಟ್ ಅಧ್ಯಕ್ಷರು ಹಾಕೋತ ಬಂದವರು. ಈ ಸರಿ ಏನು ಬಂತು ಹೊರಗೆ, ಇಲ್ಲಪ್ಪ ಈ ಸರಿ ಲಿಂಗಾಯತರನ್ನ ಬಿಟ್ಟು ಬೇರೆದವ್ರು ಮಾಡ್ತಾರೋ ಅನ್ನೋ ಒಂದು ವಾಪ ಜೋರು ಚಲೋ ಆತು. ಇವ್ರು ಜಾರಕಿಹೊಳಿ ಕಾಯಿ ಬಂದಿದ್ದಾರೆ, ಅದಕ್ಕೆ ಅವ್ರು ಲಿಂಗಾಯತರು ಮಾಡ್ತಾಯಿದ್ದೀವಿ ಹೊರತಾಗಿ ಒಂದು ಸಮಾಜಕ್ಕೆ ಮಾಡತ್ತೀವಿ ಇದ ಮಾಡ್ತಿಲ್ಲ ಆ ಕೈಯಲ್ಲಿ ಹೋಗಿಲ್ಲ. ಅದಕ್ಕೆ ಅದು ಸಮಾಜದವ್ರು ಮಾಡ್ತೇವೆ ಅಂತ ಹೇಳಿದ್ದಾರೆ.
ನೀವು ಹೇಳಿದ್ದು ಏನಂದ್ರೆ ನಾವು ಜಾತಿ ಜಾತೀಯತೆ ಮಾಡೋದಿಲ್ಲ ಅಂತ ಹೇಳಿದ್ರಿ
ಮುಂದೆ ಬದಲಾವಣೆ.
ಅವ್ರು ಅವ್ರು ಹೇಳ್ತಾರೆ, ಅವ್ರ ಲಿಂಗಾಯತ ವಿರೋಧಿ ಲಿಂಗಾಯತ ವಿರೋಧಿ ಮಾಡ್ತಾರಂತೆ ಅವ್ರು ಹೇಳಕತ್ತಿದ್ದಕ್ಕೆ ಉತ್ತರ ಕೊಟ್ಟಿದಾರ ಅವ್ರು.
ನೀವು. ಮತ್ತೊಂದು ಜಾತಿ ಮಾಡ್ತೇವೆ ಅಂತ ಹೇಳ್ತೀರಿ. ಅಲ್ಲಲ್ಲ, ನಾವು ಯೋಗ್ಯ ವ್ಯಕ್ತಿಗಳು ಮಾಡಿ ನಾವು ಲಿಂಗಾಯತರನ್ನ ಮಾಡ್ತೇವೆ ಅಂತ ಹತ್ತು ಸರ್ತಿ ಹೇಳಿದಾರ ಅವ್ರು. ಅಂದ್ರೆ ನೀವು ಜ- ಜಾತ್ಯತೆ ಮಾಡತ್ತೀರಿ.
ಅವ್ರು ಯಾಕೆ ಹೇಳಿದಾರ ಅಂದ್ರೆ ರೀ, ಅವ್ರು ಲಿಂಗಾಯತ ಮಂದಿನೆಲ್ಲ ತುಳಿತಾರೋ, ಲಿಂಗಾಯತರ ಬಿಡ್ತಾರೋ, ಇನ್ನ ಮುಂದೆ ನಾವು ತಾವ ಎಲ್ಲ ಆಳ್ತಾರೋ ಅಂತೇಳಿ ಅವ್ರು ಏನ್ ಅಪಪ್ರಚಾರ ಮಾಡತ್ತಾರಲ್ಲ, ಅದಕ್ಕೆ ಉತ್ತರ ಕೊಟ್ಟಿದಾರ ಅವ್ರು.
ಅಲ್ಲಲ್ಲ, ಅದು ಅದು ಬಹಿರಂಗವಾಗಿ ಹೇಳಿದಾರೇನ್ರಿ? ಬಹಿರಂಗವಾಗಿ ಎಲ್ಲಿ ಹೇಳಿದಾರೇನ್ರಿ ಹಂಗ?
ಇದು ಇಲ್ಲ, ಅಲ್ಲಲ್ಲ, ಇದು ಹುಕ್ಕಿನ ತಕ್ಕ ಅಷ್ಟೇ ಐತ್ರಿ.
ಅವ್ರು ಕೈದ ಬಹಿರಂಗವಾಗೇ ಮಾತಾಡಿದಾರ ಅವ್ರು. ಲಿಂಗಾಯತ ಸಮಾಜ ಇಡೀ ಬೆಳಗಾವಿ ಜಿಲ್ಲಾದಾಗ
ಒಂದು ಬೆಳಗಾವಿ ಜಿಲ್ಲಾ ಮಂದಿ ಎಲ್ಲ ಲಿಂಗಾಯತರು ತುಳಿತಾರ ಅಂತ ಆರೋಪ ಐತಿ ನಂಗೆ ಆಯ್ತು ರೀ.
ಸರ್, ಇವ್ರು ಮಾಡಕತ್ತದಕ್ಕೆ ಉತ್ತರ ಕೊಟ್ಟಿದಾರ್ರಿ ಅವ್ರ.
ಅದು ಈ ನಮ್ಮಲ್ಲಿ ಅಷ್ಟೇ ಅಲ್ಲದ, ಎಲ್ಲಿ ಬೆಳಗಾವಿ ಸೇಟ್ ಮಾಡಿದಾರೆ ಅವ್ರು.
ಸರ್, ನಿಮ್ಗೆ ಹೇಳ್ರಿ, ಅವ್ರು ಯಾವ ಆಧಾರ ಮೇಲೆ ಕೊಟ್ಟಿದಾರ ಅನ್ನೋದು ನಮ್ಗೆ ಗೊತ್ತೈತಿ. ಇವ್ರು ಬಹಿರಂಗ ಬಹಿರಂಗವಾಗಿ ಅಪಪ್ರಚಾರ ಮಾಡಕತ್ತಾನ, ಅದ್ರ ಬದಲು ಅವ್ರು ಉತ್ತರ ಕೊಟ್ಟಿದಾರ. ನಮ್ಗೆ ಗೊತ್ತಿದ್ದಷ್ಟು ಮಟ್ಟಿಗೆ ನಾವು ಹೇಳತ್ತೀವಿ. ಯಾಕಂದ್ರೆ ಇವ್ರು ಹೇಳಕತ್ರ ಲಿಂಗಾಯತರ ವಿರೋಧಿ, ಅವ್ರು ಲಿಂಗಾಯತರು ತುಳಿತಾರೋ ಹಂಗ ಹಿಂಗ ಇವ್ರು ಹೇಳಕತ್ತಾರಲ್ಲ, ಅದನ್ನ ಮಾಡ್ತೇವೆ ಅಂತೇಳಿ ಇವತ್ತು.